ಸಿಇಟಿ ಪರೀಕ್ಷೆಯಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರಕ್ಕೆ ಕತ್ತರಿ ಪ್ರಯೋಗ ಪ್ರಕರಣದ ವಿಚಾರ ಬೆಳಗಾವಿಯಲ್ಲಿ ಸಿಡಿದೆದ್ದ ಬ್ರಾಹ್ಮಣ ಸಮುದಾಯದ ಮುಖಂಡರು. ಬೆಳಗಾವಿಯ ಚೆನ್ನಮ್ಮ ವೃತ್ತದಿಂದ ಡಿಸಿ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಆಕ್ರೋಶ. ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿರುವ ಪರೀಕ್ಷಾ ಸಿಬ್ಬಂದಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಕೈಯಲ್ಲಿ ಜನಿವಾರ ಹಿಡಿದು ಆಕ್ರೋಶ ವ್ಯಕ್ತಪಡಿಸಿದ ಬ್ರಾಹ್ಮಣ ಸಮಾಜದ ಮುಖಂಡರು ಬ್ರಾಹ್ಮಣರ ವಿರುದ್ಧ ಷಡ್ಯಂತ್ರ ಮಾಡಿರೋ ಧಿಕ್ಕಾರ ಕೂಗಿ ಆಕ್ರೋಶ. ಜನಿವಾರ ಉಳಿಸಿ ಬ್ರಾಹ್ಮಣ ಬೆಳೆಸಿ ಪೋಸ್ಟರ್ ಪ್ರದರ್ಶನ. ಬೆಳಗಾವಿ ಡಿಸಿ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಿರೋ ಬ್ರಾಹ್ಮಣ ಸಮಾಜದ ಮುಖಂಡರು. ಪರೀಕ್ಷಾ ಕೇಂದ್ರದಲ್ಲಿ ವಿದ್ಯಾರ್ಥಿಗಳ ಜನಿವಾರ ತೆಗೆಸಿದವರ ವಿರುದ್ಧ ಕ್ರಮವಾಗಬೇಕು, ಬ್ರಾಹ್ಮಣ ಸಮಾಜಕ್ಕೆ ನ್ಯಾಯ ಕೊಡಿಸಬೇಕೆಂದು ಒತ್ತಾಯ. ಜನಿವಾರ ಅಂದ್ರೆ ಬ್ರಹ್ಮ ಗಂಟು ಇದ್ದಂತೆ ಎಂದು ಬ್ರಾಹ್ಮಣ ಸಮಾಜ ಮುಖಂಡರ ಆಕ್ರೋಶ. ಜನಿವಾರವನ್ನ ಉದ್ದೇಶ ಪೂರ್ವಕವಾಗಿ ತೆಗೆಸಲಾಗಿದೆ. ಇದು ಸನಾತನ ಹಿಂದೂ ಧರ್ಮಕ್ಕೆ ಅಪಮಾನ ಮಾಡಲಾಗಿದೆ. ಅಪಮಾನ ಮಾಡಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಮತ್ತೊಮ್ಮೆ ಬ್ರಾಹ್ಮಣರಿಗೆ ಅಪಮಾನ ಆಗದಂತೆ ಸರ್ಕಾರ ಎಚ್ಚರ ವಹಿಸಬೇಕು. ಜನಿವಾರ ತೆಗೆಸಿದ್ದನ್ನ ನೋಡಿದ್ರೆ ಇದು ಬ್ರಾಹ್ಮಣ ವಿರೋಧಿ ಷಡ್ಯಂತ್ರ ಅಂತ ಆಕ್ರೋಶ ಹೊರಹಾಕಿದ್ರು.
ನಾವೆಲ್ಲ ಬ್ರಾಹ್ಮಣ ಸಮಾಜದವರು ಇಲ್ಲಿ ಸಭೆ ಸೇರಲಿಕ್ಕೆ ಮೂಲ ಕಾರಣ ಏನಪ್ಪಾ ಅಂತಂದ್ರೆ, ಮೊನ್ನೆ ನಡೆದಂತ ಸಿಇಟಿ ಪರೀಕ್ಷೆಯಲ್ಲಿ ಕೆಲವು ಕೇಂದ್ರಗಳಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರವನ್ನು ತೆಗೆಸಿ ಹಾಕಿದ್ದಾರೆ. ಇದು ನಿಜವಾಗ್ಲೂ ಕೂಡ ಅಕ್ಷಮ್ಯ ಅಪರಾಧ ಅಂತ ನಾನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಜನಿವಾರ ಅನ್ನೋದು ಒಂದು ಯಜ್ಞೋಪವೀತ. ಈ ಯಜ್ಞೋಪವೀತ ಧಾರಣೆಯನ್ನ ಮುಂಜುವಾದ ನಂತರ ಆ ಒಂದು ದಾರವನ್ನ ಒಟುಗಳಿಗೆ ಹಾಕ್ತಕ್ಕಂತ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ವಿ. ಆ ಒಂದು ದಾರವನ್ನ ಧರಿಸಿದ ನಂತರ, ಆ ಒಂದು ಯಜ್ಞೋಪವೀತವನ್ನು ಧರಿಸಿದ ನಂತರ ಆ ಒಂದು ಒಟುವಿಗೆ ಗಾಯತ್ರಿ ಮಂತ್ರವನ್ನ ಜಪ ಮಾಡುವಂತ ಒಂದು ಶಕ್ತಿಯು ಕೂಡ ಬರ್ತದೆ. ಅದ್ರ ಜೊತೆಗೆ ಸಂಧ್ಯಾ ವಂದನೆಯನ್ನು ಕೂಡ ಮಾಡತಕ್ಕಂತ ಒಂದು ಕ್ರಿಯೆ ಪ್ರಾರಂಭ ಆಗ್ತದೆ. ಆ ಸಂಧ್ಯಾ ವಂದನೆ ಮಾಡ್ತಕ್ಕಂಥ ಕ್ರಿಯೆ ಏನಪ್ಪಾ ಅಂತಂದ್ರೆ, ಆ ಲೋಕ ಹಿತಕ್ಕಾಗಿ, ಕೇವಲ ವೈಯಕ್ತಿಕ ಹಿತಕ್ಕಾಗಿ ಅಷ್ಟೇ ಅಲ್ಲ, ಲೋಕದ ಹಿತಕ್ಕಾಗಿ ಮಾಡ್ತಕ್ಕಂಥ ಒಂದು ಆಚರಣೆ. ಆ ಆಚರಣೆಯನ್ನು ಮಾಡೋದ್ರಿಂದ ಸಮಸ್ತ ಲೋಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮನುಜನಿಗೂ ಕೂಡ ಒಳ್ಳೆಯದಾಗಲಿ ಅಂತ ದಿನದಲ್ಲಿ 3 ಬಾರಿ ನಾವು ಬೇಡ್ಕೊಳ್ತಾ ಇರ್ತೀವಿ. ಅದ್ರ ಜೊತೆ ಕೇವಲ ಮನುಷ್ಯರಿಗೆ ಮಾತ್ರ ಅಲ್ಲ, ಗೋವನ್ನು ಹಿಡ್ಕೊಂಡು ಎಲ್ಲ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಕೂಡ ಉತ್ತಮವಾಗಲಿ ಅಂತಕ್ಕಂಥದನ್ನ ಕೊನೆಯಲ್ಲಿ ನಾವು ಬೇಡ್ಕೊಳ್ತಕ್ಕಂಥ ಒಂದು ಕ್ರಿಯೆ ಸಂಧ್ಯಾ ವಂದನೆ. ಆ ಸಂಧ್ಯಾ ವಂದನೆ ನಾವು ಮಾಡ್ಬೇಕಾತಂದ್ರೆ ಯಜ್ಞೋಪವೀತದ ಅವಶ್ಯಕತೆ ಇದೆ. ಬಟ್ ಅದನ್ನ ಇವತ್ತಿನ ದಿವಸ ಛೇದನ ಮಾಡಿದಾರೆ ಅಂದ್ರೆ ಯಾವ ವ್ಯಕ್ತಿ ಲೋಕ ಕಲ್ಯಾಣಕ್ಕಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೋ ಅಂತ ಒಂದು ವ್ಯವಸ್ಥೆಯನ್ನ ನಾಶ ಮಾಡ್ತಕ್ಕಂಥ ವ್ಯಕ್ತಿಗಳು ಲೋಕ ಕಂಟಕರಂತ ಇವತ್ತಿನ ದಿವಸ ನಾವು ಹೇಳ್ಬೇಕಾಗ್ತದೆ. ಅಂತ ಲೋಕ ಕಂಟಕರು ಕೂಡ ಅವನಿಗೆ ಒಳ್ಳೆ ಜ್ಞಾನ ಬರಲಿ, ಒಳ್ಳೆ ಬುದ್ಧಿ ಬರಲಿ ಮತ್ತು ಧರ್ಮದ ಬಗ್ಗೆ ಆಚರಣೆ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನ ಆ ಪರಮಾತ್ಮ ಅವರಿಗೆ ನೀಡಿ ಇನ್ನು ಮುಂದೆ ಬ್ರಾಹ್ಮಣ ಸಮುದಾಯದ ಮೇಲೆ ಈ ರೀತಿಯಾದ ಅತ್ಯಾಚಾರವನ್ನು ಮಾಡದೇ ಇರತಕ್ಕಂಥ ಬುದ್ಧಿಯನ್ನು ಆ ವ್ಯಕ್ತಿಗೆ ಕೊಡಲಿ ಅಂತ ಹೇಳಿ ಆ ಪರಮಾತ್ಮನಲ್ಲಿ ನಾವು ಬೇಡ್ಕೊಳ್ತಾ ಇದೀವಿ.
ಸರ್, ಈಗ ಏನು ಆ ಜನಿವಾರವನ್ನು ತೆಗೆದಂತ ವಿದ್ಯಾರ್ಥಿಗೆ ಒಂದು ಆಫರ್ ಕೊಟ್ಟಿದ್ದಾರೆ ಈಶ್ವರ್ ಖಂಡ್ರೆ ಅವರು, ನಾವು ಇಂಜಿನಿಯರ್ ಸೀಟ್ ಅನ್ನ ಅವ್ರಿಗೆ ಒದಗಿಸ್ತೀವಿ ಅಂತ ಹೇಳಿ.
ನಿಜವಾಗ್ಲೂ ನಿಜವಾಗ್ಲೂ ಕೂಡ ಅದು ಅತ್ಯಂತ ಸ್ವಾಗತಾರ್ಹ.
ಹೇಳೋದಾದ್ರೆ?
ಆದ್ರೆ ಆ ವ್ಯಕ್ತಿ ಇರತಕ್ಕಂತ ಒಂದು ಮಹದಾಶೆ ಏನಿತ್ತು, ನಾನು ಇಷ್ಟು ವರ್ಷ ನಾನು ಅಭ್ಯಾಸ ಮಾಡಿದ್ದೀನಿ, ಮಾಡಿ ನನಗೆ ಪರೀಕ್ಷೆ ಬರ್ಲಿಕ್ಕೆ ಇವರು ಅವಕಾಶ ಕೊಡಲಿಲ್ಲ ಅಂತಕ್ಕಂಥ ಭಾವನೆ ಅವನಿಗೆ ಬಹಳ ನೋವಾಗಿದೆ. ಬಟ್ ಆ ಮಾನಸಿಕವಾದಂತಹ ಒಂದು ವೇದನೆ ಅದನ್ನ ಸಹಿಸ್ಲಿಕ್ಕೆ ಆಗೋದಿಲ್ಲ. ಬಟ್ ಅಂತ ಒಂದು ವೇದನೆಯನ್ನು ಆ ಒಂದು ವ್ಯಕ್ತಿ ಕೊಟ್ಟದಕ್ಕೆ ಬಹಳ ತೊಂದರೆ ಅನಿಸ್ತದೆ. ಬಟ್ ನಿಜವಾಗ್ಲೂ ಕೂಡ ನೊಂದಂತ ಒಬ್ಬ ವಿದ್ಯಾರ್ಥಿಗೆ ಆಸರೆಯಾಗಿ ನಿಂತಂತ ಈಶ್ವರ ಖಂಡ್ರೆ ಅವರನ್ನ ನಾನು ನಿಜವಾಗ್ಲೂ ಕೂಡ ಶ್ಲಾಘನೆ ಮಾಡ್ತಾ ಇದ್ದೇನೆ.
ಸರ್, ತಮ್ಮ ಹೆಸರು?
ನಾನು ಡಾಕ್ಟರ್ ವೆಂಕಟೇಶ್ ಜೋಶಿ ಅಂತ ಹೇಳಿ, ನಿವೃತ್ತ ಜಂಟಿ ನಿರ್ದೇಶಕರು, ಕರ್ನಾಟಕ ಹಾಲು ಮಹಾಮಂಡಳ.
ವರದಿ ಗೌಸ್ ಸನದಿ, R5 news, Belagavi. ಭ್ರಷ್ಟಾಚಾರ ವಿರೋಧಿಸೋದೇ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶ. ಸಮಾಜದ ಕಣ್ಣು ತೆರೆಸುವ ಸುದ್ದಿಗಳು ನಮ್ಮ R5 ಸುದ್ದಿವಾಹಿನಿಯಲ್ಲಿ. ನಿರ್ಭಯ, ನಿಷ್ಠುರ ಮತ್ತು ನಿಷ್ಪಕ್ಷಪಾತದ ಸುದ್ದಿಗಳನ್ನ ಬಿತ್ತರಿಸುವುದು ನಮ್ಮ ವಾಹಿನಿಯ ಮುಖ್ಯ ಕೆಲಸ. ನಿಮ್ಮ ಹಕ್ಕುಗಳಿಗಾಗಿ ನಮ್ಮ ಹೋರಾಟ. ಭ್ರಷ್ಟರ ಬೇಟೆಯಾಡುವುದು ಮತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸೋದು ನಮ್ಮ ವಾಹಿನಿಯ ನಿರಂತರ ಪ್ರಯತ್ನವಾಗಿದೆ. R5 news ನಿಸರ್ಗ ಪತ್ರಿಕೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದು, ಈಗ ಡಿಜಿಟಲ್ ಮತ್ತು ಮುದ್ರಣ ಮಾಧ್ಯಮ ಎರಡರಲ್ಲೂ ಕಾರ್ಯನಿರ್ವಹಿಸ್ತಾ ಇದೆ. R5 news, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.